I settled 7 wars. I settled 3 wars. One was 31 years going. A lot of people killed, 10 million people. Another was 34, and another was 37 years it was going on. And people said, you can't settle them, and I settled them.
ಸ್ನೇಹಿತರೆ, ಡೊನಾಲ್ಡ್ ಟ್ರಂಪ್ನವರಿಗೆ ಅದು ಏನು ಅನಿಸ್ತಾ ಇದೆಯೋ, ಅದು ಏನಾಗ್ತಾ ಇದೆಯೋ ಗೊತ್ತಿಲ್ಲ. ಯಾವಾಗ ನೋಡಿದ್ರು ಯುದ್ಧವನ್ನು ಸ್ಟಾಪ್ ಮಾಡ್ತಾ ಇದ್ದೀನಿ, ಯುದ್ಧವನ್ನು ಸ್ಟಾಪ್ ಮಾಡಿಸಿದ್ದೀನಿ, ಯುದ್ಧವನ್ನು ನಾನೇ ಸ್ಟಾಪ್ ಮಾಡಿದ್ದು, ಹೀಗೆ ಮಾತಾಡ್ತಾನೇ ಇದ್ದಾರೆ. ಅದು ಏನು ಖುಷಿ ಸಿಗುತ್ತೋ ಯುದ್ಧ ಸ್ಟಾಪ್ ಮಾಡಿದ್ದೀನಿ ಅಥವಾ ಏನು ಹೇಳ್ತಾರೆ, ಯುದ್ಧ ನಿಲ್ಲಕ್ಕೆ ನಾನೇ ಕಾರಣ ಅಂತ ಹೇಳ್ಕೊಳ್ಳೋದ್ರಲ್ಲಿ ಗೊತ್ತಿಲ್ಲ. ಈಗ ಡೊನಾಲ್ಡ್ ಟ್ರಂಪ್ ಅವರು ಮತ್ತೆ ಏನು ಹೇಳ್ತಾ ಇದ್ದಾರೆ ಅಂತಂದರೆ, ನಾನು 7 ಯುದ್ಧಗಳನ್ನು ಕೊನೆಗೊಳಿಸಿದ್ದೀನಿ ಅಂತ ಹೇಳಿ ಹೇಳಿದ್ದಾರೆ. ಈ 7 ಯುದ್ಧದಲ್ಲಿ ಅವ್ರು ಹೇಳುವ ಪ್ರಕಾರ ಭಾರತದ ಯುದ್ಧ ಅಂದರೆ ಭಾರತ Pakistan ಯುದ್ಧ ಕೂಡ ಸೇರಿದೆ. ಆದರೆ ಭಾರತ ಮಾತ್ರ ಭಾರತ Pakistan ಯುದ್ಧವನ್ನು ಡೊನಾಲ್ಡ್ ಟ್ರಂಪ್ ಅವರು ನಿಲ್ಲಿಸಿದ್ದಲ್ಲ. ಅದು ನಾವು 2 ದೇಶಗಳು ಕೂತ್ಕೊಂಡು ಮಾತುಕತೆ ನಡೆಸಿದ ನಂತರದಲ್ಲಿ ನಾವು ತೆಗೆದುಕೊಂಡಂತಹ ನಿರ್ಧಾರ. ಇದಕ್ಕೂ ಅಮೇರಿಕಕ್ಕೂ ಯಾವುದೇ ಸಂಬಂಧ ಇಲ್ಲ, ಸುಮ್ಮನೆ ಅಮೇರಿಕಾಗೆ ಕ್ರೆಡಿಟ್ ಕೊಡಲ್ಲ ಅಂತ ಹೇಳಿ ಭಾರತ ಹೇಳಿಬಿಟ್ಟಿದೆ. ಇದಕ್ಕೆ ಉರ್ಕೊಂಡಿರುವಂತಹ ಡೊನಾಲ್ಡ್ ಟ್ರಂಪ್ ಅವರು ಭಾರತದ ವಿರುದ್ಧ ಕೆಂಡಾಮಂಡಲವಾಗಿದ್ದರು. ಆದರೂ ಕೂಡ ಭಾರತ ಕೇರ್ ಮಾಡಲಿಲ್ಲ. ಇದೀಗ ಭಾರತದ ವಿರುದ್ಧ ಅಮೇರಿಕ ಸುಂಕಾಸ್ತ್ರವನ್ನು ಬಿಟ್ಟಿದೆ. ಭಾರತ ಅದಕ್ಕೂ ಕೂಡ ಕೇರ್ ಮಾಡ್ತಾ ಇಲ್ಲ. ಇನ್ನೊಂದು ವಿಚಾರ ಏನು ಅಂತ ಅಂದರೆ, ಡೊನಾಲ್ಡ್ ಟ್ರಂಪ್ ಅವರು ಒಂದು ಹೊಸದಾದ ಆದೇಶವನ್ನು ಅಥವಾ ಒಂದು ಹೊಸದಾದ ನಿರ್ಧಾರವನ್ನು ತೆಗೆದುಕೊಳ್ತಾ ಇದ್ದಾರೆ. ಇನ್ನು ಮುಂದೆ ರಕ್ಷಣೆ ಇಲ್ಲ, ಇನ್ನೇನಿದ್ರೂ ಯುದ್ಧವೇ ಅಂತ ಹೇಳುವ ಮೂಲಕ ಒಂದು ಸೆನ್ಸೇಷನ್ ಹೇಳಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಹೌದು, ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತಮ್ಮ ಆಡಳಿತದಲ್ಲಿ ಒಂದು ಸಂಚಲನಾತ್ಮಕ ನಿರ್ಧಾರವೊಂದನ್ನು ತೆಗೆದುಕೊಂಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಅದೇನು ಅಂತಂದ್ರೆ, ಅಮೆರಿಕದ ರಕ್ಷಣಾ ಇಲಾಖೆಯನ್ನ ಯುದ್ಧ ಇಲಾಖೆ ಅಂತ ಹೇಳಿ ಮರುನಾಮಕರಣ ಮಾಡಲಿಕ್ಕೆ ನಿರ್ಧರಿಸಿದ್ದಾರೆ. ಈ ಕುರಿತಾದ ಕಾರ್ಯಕಾರಿ ಆದೇಶ ಅಥವಾ ಈ ಕುರಿತಾದ ಆದೇಶಗಳು ಶೀಘ್ರದಲ್ಲಿಯೇ ಅಂಗೀಕಾರವಾಗುತ್ತೆ. ಆ ಆದೇಶ ಜಾರಿಯಾದ ಬಳಿಕ ಪ್ರಸ್ತುತ ರಕ್ಷಣಾ ಕಾರ್ಯದರ್ಶಿಯಾಗಿರುವ ಪೀಟ್ ಹೆಗ್ಸೇತ್ ಅವರನ್ನ ಯುದ್ಧ ಇಲಾಖೆಯ ಮಂತ್ರಿ ಅಂತ ಹೇಳಿ ಕರೆಯಲಾಗುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಅಂದ್ರೆ ವೈಟ್ ಹೌಸ್ ಹೇಳಿಕೆ ಪ್ರಕಾರ ಟ್ರಂಪ್ ಅತ್ಯಂತ ವೇಗದಲ್ಲಿಯೇ ಈ ಒಂದು ಆದೇಶಕ್ಕೆ ಸಹಿ ಹಾಕ್ತಾರೆ. ಹೀಗಾಗಿ ಯುದ್ಧ ಇಲಾಖೆ ಎಂಬ ಪದವನ್ನ ಅಧಿಕೃತವಾಗಿ ಬಳಸಲಾಗ್ತದೆ. ಇದರ ಜೊತೆಗೆ ವಿಶ್ವದ ಅತ್ಯಂತ ಶಕ್ತಿಶಾಲಿ ರಕ್ಷಣಾ ವ್ಯವಸ್ಥೆಯಾದ ಪೆಂಟಗಾನ್ ಅಧಿಕೃತ ಪೋರ್ಟಲ್ಗಳು, ಮಿಲಿಟರಿ ಸಂಬಂಧಿತ ಮಂಡಳಿಗಳು ಮತ್ತು ಮಾಧ್ಯಮ ಕೊಠಡಿಗಳು ಸಹ ಬದಲಾವಣೆಗೆ ಅನುಗುಣವಾಗಿ ಕಾರ್ಯನಿರ್ವಹಿಸೋದನ್ನ ಮುಂದುವರಿಸುತ್ತೆ ಅಂತ ಹೇಳಿ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ಒಂದ್ ಕಡೆ ನಾನು ಯುದ್ಧ ನಿಲ್ಲಿಸಿದ್ದೀನಿ ಅಂತ ಹೇಳ್ತಾರೆ, ಮತ್ತೊಂದ್ ಕಡೆ ಇನ್ನೇನಿದ್ರು ರಕ್ಷಣೆ ಇಲ್ಲ, ಇನ್ನೇನಿದ್ರು ಯುದ್ಧವೇ ಅಂತ ಹೇಳಿ ರಕ್ಷಣಾ ಇಲಾಖೆಯನ್ನ ಯುದ್ಧ ಇಲಾಖೆ ಅಂತ ಹೇಳಿ ಬದಲಾಯಿಸ್ತಾ ಇದ್ದಾರೆ. ಟ್ರಂಪ್ ಅವರಿಗೆ ಅರಳು ಮರಳು ಬೇಕಂತ ಹೀಗೆ ಮಾಡ್ತಾ ಇದ್ದಾರೋ ದೇವರೊಬ್ಬನಿಗೆ ಗೊತ್ತು.
Two questions for you. First, after your phone call with Ukrainian President Zelensky today, do you plan to speak with Russia's President Putin in the near future?
What? What?
If you will speak with President Putin in
I will be. Yeah, I will be. We're having a very good dialogue. I settled 7 wars. The one that I thought would be maybe one of the easiest. You know that feeling? You think one thing is going to be easier. It turns out to be a little bit tougher. But the one that I thought would be an easier one because of my relationship with President Putin and with Ukraine and everything else, I thought it would be the Russia-Ukraine disaster, where this week 7,014 people were killed, soldiers, in most cases soldiers, a few from Kiev, relatively few, but mostly soldiers, and they're being killed at levels that we haven't seen since World War II. And they're not American. They're not from any of the countries that some of you are from, but they're people, they're souls, and we'll get it done. But that's turned out to be the most difficult of the group. You know, I settled 3 wars. One was 31 years going. A lot of people killed, 10 million people. Another was 34, and another was 37 years it was going on. And people said, you can't settle them, and I settled them. This one turned out to be more difficult, but we'll get it. We're going to get it settled.